Hello friends, welcome back to my YouTube channel. ಇವತ್ತಿನ ವೆಯ್ಟ್ ಲಾಸ್ ಜರ್ನಿಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಹೋಲ್ ಡೇ ಫುಲ್ ಡೇ ಇವತ್ತೇನಾಯಿತು ಅಂತ ಹೇಳಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ಕೊಂಬನ್ನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಇವತ್ತಿನ ವೆಯ್ಟ್ ಲಾಸ್ ಡ್ರಿಂಕ್ ಬಂದು ನಾನು ಕಾಫಿ ಪೌಡರ್ ವಿತ್ ಗೀ ಮತ್ತು ಹಾಟ್ ವಾಟರ್ನ ತಗೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಹೀಟ್ ಆಗುತ್ತೆ, ವಾರಕ್ಕೆ ಒಂದು ಸಲ ತಗೊಳ್ಬಹುದು. ಬೇಗ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಹಾಗಾಗಿ ನಾನು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಈ ಥರ ತಗೊಳ್ತೀನಿ. ಬಟ್ ಬಾಡಿ ಹೀಟ್ ಆಗುತ್ತೆ ಅನ್ನೋರು ಒನ್ಸ್ ತಗೊಂಡ್ರೆ ಸಾಕು, ಎರಡೆರಡು ಬೇಕಾಗಿಲ್ಲ ಎರಡೆರಡು ಸಲ ತಗೊಳ್ಳೋದು. ಸೊ ಈಗ ನನ್ನ ಡಿಟಾಕ್ಸ್ ಡ್ರಿಂಕ್ ಮಾರ್ನಿಂಗ್ ಆಯಿತು. ಅದಾದ ನಂತರ ಒಂದು ಸ್ಯಾರಿ ತರಿಸ್ಕೊಂಡಿದ್ದೆ ಮೀಶೋ ಅಲ್ಲಿ. ನೋಡ್ತಾ ಇರ್ಬೋದು ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದು ಮೀಶೋದು ಡೋಲಾ ಪ್ರಿಂಟ್ ಸಿಲ್ಕ್ ಸ್ಯಾರಿ ಅಂತ. ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ ರೇಂಜಲ್ಲಿ ಇದು ನಿಮಗೆ ಸಿಗುತ್ತೆ. ಸೊ ಯಾರಿಗಾದರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಸ್ಯಾರಿ ಲಿಂಕ್ ಅಂತ ಹಾಕಿ, ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಈ ಸ್ಯಾರಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ ಲಿಂಕ್ ಥ್ರೂ ಇಂದ ಹೋಗಿ ನೀವು ಬೈ ಮಾಡಿದರೆ ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಯಾರಿಗಾದರೂ ಬೇಕಿದ್ದರೆ ಹೋಗಿ ಮಸ್ಟ್ ಆ್ಯಂಡ್ should by ಮಾಡಿ, ಸಖತ್ತಾಗಿದೆ ಸ್ಯಾರಿ ಮಾತ್ರ. ಅದಾದ ನಂತರ ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ರೈಸ್ ಸಾಂಬಾರು ಆ್ಯಂಡ್ ಒಂದು ಪ್ರೋಟೀನ್ಗೋಸ್ಕರ ಆಮ್ಲೆಟ್ ತೊಗೊಂಡಿದ್ದೆ. ಆ್ಯಂಡ್ ಸಿಟ್ರಿಕ್ ವಾಟರ್ ಕಂಟೆಂಟ್ ಇರಲಿ ಬಾಡೀಲಿ ಅಂಥೇಳಿ ಆರೆಂಜ್ ಯಾವುದಾದ್ರೂ ಸೀಸ್ನಲ್ ಫ್ರೂಟ್ನ ಫ್ರೂಟ್ನ ನೀವು ತಗೊಳ್ಬೋದು, ಇಂಥದ್ದೇ ತಗೊಳ್ಬೇಕಂತೇನಿಲ್ಲ. ಬಟ್ ವೇಟ್ಗೆ ಏನಾಗುವಂಥ ಫ್ರೂಟ್ಗಳನ್ನ ಅವಾಯ್ಡ್ ಮಾಡಿ. ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವುದು weight loss fruit, weight grey weight gain ಆಗುವಂಥ ಫ್ರೂಟ್ ಯಾವುದು ಅಂತೆಲ್ಲ ಹೇಳಿದ್ದೀನಿ. ಸೊ ಆದಷ್ಟು ಆರೆಂಜು, ವಾಟರ್ ಮೆಲನು, ಆ್ಯಪಲ್ಲು ಇವೆಲ್ಲ ನಿಮಗೆ ವೇಟ್ ಗೇನ್ ಆಗಲ್ಲ ಅಂಥ ಫ್ರೂಟ್ಸ್ಗಳನ್ನು ತಗೊಳ್ಳಿ. ಮಧ್ಯಾಹ್ನದ ಲಂಚ್ಗೆ my most favourite watermelon ಫ್ರೂಟ್ನ ತಗೊಂಡು ನನ್ನ ಒಂದು ಮಧ್ಯಾಹ್ನದ ಊಟನ ಮುಗಿಸ್ಕೊಂಡೆ. ಯಾಕಂದರೆ ಬೆಳಗ್ಗೆ ಮೀಲ್ಸ್ ಜಾಸ್ತಿ ಆಗಿತ್ತು, ರೈಸು ಮತ್ತು ಆಮ್ಲೆಟ್ ತೊಗೊಂಡಿದ್ದೆ, ಆರೆಂಜ್ ತೊಗೊಂಡಿದ್ದೆ. ಸೊ ಹಾಗಾಗಿ ಜಾಸ್ತಿ ನಾನೇನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಮಧ್ಯಾಹ್ನ ಜಸ್ಟ್ ಫ್ರೂಟಲ್ಲಿ ನನ್ನ ಒಂದು ಲಂಚನ್ನು ಮುಗಿಸ್ಕೊಂಡೆ. ಸ್ಕೂಲಲ್ಲಿ ಒಂದು ದೋಸೆ ಬೇರೆ ತಿಂದಿದ್ದೆ, ಹಾಗಾಗಿ ಮಧ್ಯಾಹ್ನ ಬಂದು ನಾನು ಲೈಟಾಗಿ ವಾಟರ್ ಮೆಲನ್ ಫ್ರೂಟಿಂದ ನನ್ನ ಲಂಚನ್ನ ಮುಗಿಸ್ಕೊಂಡೆ. ಅದಾದ ನಂತರ ಈಗ ಸ್ಕೂಲಿಂದ ಬಂದೆ.
ಸ್ಕೂಲಿಂದ ಬಂದಾಯಿತು. ಬಂದಾದಮೇಲೆ ಫ್ರೂಟ್ಸ್ ಲಂಚಿಗೆ ತಗೊಂಡೆ. ಆ್ಯಂಡ್ ಡಿನ್ನರ್ಗೆ ಏನು ತೊಗೊಳತ್ತೀನಿ ಮುಂದೆ ಗೊತ್ತಾಗತ್ತೆ, ವೀಡಿಯೋನ ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರಿ. ಹೀಗೆ ಡೈಲಿ ಒಂದೊಂದು ಥರ ರೆಡಿಯಾಗಿ ಹೋಗ್ತಾ ಇರ್ತೀನಿ. ನಂಗೆ ಇಷ್ಟ ಚೆನ್ನಾಗಿ ರೆಡಿಯಾಗಿ ಹೋಗೋದು. ಯಾಕಂದರೆ ನಮ್ಮ ಒಂದು ಏಜಲ್ಲಿ ನಮಗೆ ಶಕ್ತಿ ಇರುವಾಗ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಒಂದು ಬ್ಯೂಟಿ ಕಾನ್ಸಿಯಸ್ ಇರಬೇಕು. ಸೊ ನನಗೆ ಸ್ವಲ್ಪ ನೀಟಾಗಿ ಹೋಗಬೇಕು, ಶಾಲೆಗೆ ಹೋಗಬೇಕಾದ್ರೆ ನೀಟಾಗಿರಬೇಕು, ನೀಟಾಗಿ ಹೋಗಬೇಕು. ಇವತ್ತಿನ ನನ್ನ ಒಂದು ಔಟ್ಫಿಟ್ ಈ ರೀತಿ ಇತ್ತು. ಇದು ತುಂಬ ಹಳೆಯ ಸೀರೆ, ಆಫ್ಟರ್ ಲಾಂಗ್ ಟೈಮ್ ನಾನು ಈ ಸೀರೆನ ವೇರ್ ಮಾಡಿದ್ದು. ಒಂಥರ ಏನೋ ಖುಷಿ ಫೀಲಿಂಗ್ ಈ ಕಲರು ಮತ್ತು ಇದು ಪ್ಲೈನ್ ಸ್ಯಾರಿ ತುಂಬ ಇಷ್ಟ ಆಯಿತು.
ಇದು ಮೀಶೋಲ್ಲಿ ತೊಗೊಂಡಿದ್ದಿದ್ರ ಸೆಟ್ ಬರುತ್ತೆ. ನನ್ನ ಫೇವ್ರೇಟ್ ಇಯರಿಂಗ್ ಇದು. ಕರಿಮಣಿ ಸರ ಆಲ್ವೇಸ್ ಫೇವ್ರೇಟು. ಸೊ ಈಗ ಮತ್ತೆ ಸಂಜೆ ಏನೆಲ್ಲ ಆಗುತ್ತೆ ಅಂಥೇಳಿ ವಿಡಿಯೋನ ನೋಡ್ಕೊಂಬನ್ನಿ.
ಅಗೇನ್ ರಾತ್ರಿ ಊಟಕ್ಕೆ ಪ್ರೋಟೀನ್ಗೋಸ್ಕರ ಪನ್ನೀರ್ ತೊಗೊಂಡಿದ್ದೀನಿ. ಸ್ವಲ್ಪ ರೈಸ್ ಬಾತ್, ಟೊಮ್ಯಾಟೊ ರೈಸ್ ಮಾಡಿದ್ದೆ, ಅದು ತೊಗೊಂಡೆ. ಆರೆಂಜ್ ಸ್ವಲ್ಪ ಸ್ವಲ್ಪ ರಾಗಿ ಗಂಜಿ ತೊಗೊಂಡು ನಾನು ರಾತ್ರಿ ಊಟನ ಮುಗಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಊಟ ಮುಗಿಸ್ಕೊಳ್ಬೇಕು. ಪ್ರೋಟೀನ್ ಸೋರ್ಸ್ಗೆ ಪನ್ನೀರ್ ಅಥವಾ ಎಗ್ನ ತೊಗೊಳ್ಬೋದು. ಸೊ ಸಿಂಪಲ್ಲಾಗಿ ಎಕ್ಸಸೈಸ್ ವೀಡಿಯೋ ಇನ್ಕ್ಲೂಡ್ ಮಾಡ್ತಾ ಇಲ್ಲ, ಯಾಕಂದರೆ ದಿನ ಅದೇ ತೋರ್ಸೋಕ್ಕೆ ಬೇಜಾರು. ಹಾಗಾಗಿ.
ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಸಿಗ್ತೀನಿ ಹೊಸ ವೆಯ್ಟ್ ಲಾಸ್ ಚಾಲೆಂಜಲ್ಲಿ. ಅಲ್ಲಿವರೆಗೂ until then take care, bye bye. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.